Hi, this is Reshma Shetty. Welcome back to my channel and welcome back to another new vlog. So ಇವತ್ತು ನಾವು ಆಚೆ ಹೋಗ್ತಾ ಇದ್ದೀವಿ, ನಾನು ಹಾಗೆ ಇಲ್ಲಿ. ಹಾಯ್.
ಹಾಯ್.
ಎಲ್ಲಿ ಹೋಗ್ತಾ ಇದ್ದೀವಿ ಇವತ್ತು?
ಯಾವ್ದೋ ಮಾರ್ಟಿಗೆ ಕರ್ಕೊ ಹೋಯ್ತಾಳೆ ನನ್ನ ಮಗಳು, ನೋಡಕ್ ಹೋಯ್ತಾ ಇದ್ದೀನಿ.
ಹೌದು, ಸೊ ಇವತ್ತು ಸ್ವಲ್ಪ ಶಾಪಿಂಗ್ ಇತ್ತು ಅಂತ ಹೇಳ್ಬಿಟ್ಟು ವಿಶಾಲ್ ಮಾರ್ಟಿಗೆ ಹೋಗ್ತಾ ಇದ್ದೀವಿ. So for the first time ನಾವು ವಿಶಾಲ್ ಮಾರ್ಟಿಗೆ ಹೋಗ್ತಾ ಇರೋದು. ಅದು ಇಲ್ಲಿ ಸೆಕೆಂಡ್ ಸ್ಟೇಜಲ್ಲಿದೆ ಅಂತ ಗೊತ್ತಾಯಿತು, ಸದ್ವಿದ್ಯಾ ಸೆಮಿ ರೆಸಿಡೆನ್ಸಿ ಹತ್ರ. ಸೊ ಅದಕ್ಕೇ ಹೋಗೋಣ, ಅಲ್ಲಿ ಏನೇನು ತೊಗೊಬೇಕು ಮತ್ತು ಅಲ್ಲಿ ಏನೇನು ಸಿಗುತ್ತೆ, ಸೊ ಯಾವ್ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಸೊ ಇದೇ ಇವತ್ತಿನ ವ್ಲಾಗ್. ಸೊ ಅಮ್ಮನ ಜೊತೆ ಔಟಿಂಗ್ ಅಂತಲೇ ಹೇಳ್ಬೋದು ಇವತ್ತೊಂದು ದಿನ. ಸೊ ಈ ವ್ಲಾಗ್ ಶುರು ಮಾಡೋಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಆಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಮರೀದೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಲಾಸ್ಟ್ ವೀಡಿಯೋ ಯಾರಾದರೂ ನೋಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ. ನೋಟಿಫಿಕೇಶನ್ ಕೆಲವ್ರಿಗೆ ಬಂದಿರುತ್ತೆ, ಬಂದಿರಲ್ಲ. ಸೊ ಹಾಗಾಗಿ ಚಾನಲ್ಗೆ ಹೋಗ್ಬಿಟ್ಟು ನನ್ನ ಚಾನಲ್ ನೇಮ್ನ ಟೈಪ್ ಮಾಡಿ ಸರ್ಚ್ ಮಾಡಿ. ಸೊ ಚಾನಲ್ಗೆ ಹೋಗ್ಬಿಟ್ಟೆ ನೋಡಿ. ಸೊ ತಡ ಮಾಡದೆ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇಲ್ಲಿ ನನ್ನ ಮಿಲ್ಕಿ ರೆಡಿ ಆಗಿದ್ದಾಳೆ, ಇವತ್ತು ಅವಳದ್ರಲ್ಲೇ ಹೋಗೋದು. ನಾನು ಗಾಡೀಲಿ ಹೋಗೋಣ ಅಂದ್ಕೊಂಡೆ ಪಪ್ಪ ಬಂದಮೇಲೆ, ಬಟ್ ಪಪ್ಪ ಬರೋದು ಲೇಟ್ ಆಗುತ್ತಂತೆ. ಸೊ ಹಾಗಾಗಿ ನಾನು ಇವತ್ತು ನನ್ನ ಮಿಲ್ಕಿಲ್ಲೇ ಹೋಗ್ತಾ ಇದ್ದೀನಿ. ಸೊ ತುಂಬ ದಿನ ಆಗಿದೆ ಕಾರ್ ತೆಗೆದು, ಸೊ ಇವತ್ತು ತೆಗಿತಾ ಇದ್ದೀನಿ. ಸೊ ಬನ್ನಿ ಹೋಗೋಣ.
ನಾವೀಗ ಬಂದಿರೋದು ವಿಶಾಲ್ ಮೆಗಾ ಮಾರ್ಟ್. ಇದು ಲೊಕೇಟ್ ಆಗಿರೋದು ಸದ್ವಿದ್ಯಾ ಕಾಲೇಜ್, Vijayanagar ಸೆಕೆಂಡ್ ಸ್ಟೇಜ್ ಹತ್ರ ಬರುತ್ತೆ. ಫುಲ್ ಅಡ್ರೆಸ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. ಫಾರ್ the first time ನಾನು ಈ ಮಾರ್ಟಿಗೆ ವಿಸಿಟ್ ಮಾಡ್ತಾ ಇರೋದು. ನೋಡೋಕ್ಕಂತೂ ಬಿಲ್ಡಿಂಗ್ ತುಂಬಾ ಚೆನ್ನಾಗಿತ್ತು ಆ್ಯಂಡ್ ಪಾರ್ಕಿಂಗ್ ಸ್ಪೇಸ್ ಕೂಡ ಇತ್ತು. ಟೂ ವೀಲರ್ ಮತ್ತು ಫೋರ್ ವೀಲರ್ ಕೂಡ ಸಿಕ್ಕಾಪಟ್ಟೆ ಸ್ಪೇಸ್ ಇತ್ತು. ಆ್ಯಂಡ್ ಎಂಟರ್ ಆಗ್ತಿದ್ದ ತಕ್ಷಣ ನಮ್ಮ ಕಣ್ಣಿಗೆ ಬೀಳೋದು ಬಟ್ಟೆ ರಾಶಿಗಳು, ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು. ಇದು ಬಂದು ಟೂ ಫ್ಲೋರ್ ಬಿಲ್ಡಿಂಗು, ಅಂದರೆ ಗ್ರೌಂಡ್ ಫ್ಲೋರ್ ಫಸ್ಟು ಮತ್ತು ಸೆಕೆಂಡ್ ಫ್ಲೋರ್ ಬಿಲ್ಡಿಂಗ್ ಇದೆ. ಆ್ಯಂಡ್ ಗ್ರೌಂಡ್ ಫ್ಲೋರಲ್ಲಿ ಫುಲ್ಲು ಬರೀ ವಿಮೆನ್ ಸೆಕ್ಷನ್ನು, ಗರ್ಲ್ಸ್ ಸೆಕ್ಷನ್ ಮತ್ತು ಬೇಬಿ ಸೆಕ್ಷನ್ ಡ್ರೆಸ್ಸಸ್ಗಳಿದ್ದಾವೆ. ಆ್ಯಂಡ್ ವಿಮೆನ್ಸ್ ಮತ್ತು ಗರ್ಲ್ಸಿಗಂತೂ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇತ್ತು. ಲೈಕ್ 100, 200, 300ಗೆಲ್ಲ ಒಳ್ಳೊಳ್ಳೆ ಟಾಪ್ಸ್ ಕಲೆಕ್ಷನ್ಸ್ ಇತ್ತು. ಮತ್ತು ಎಲ್ಲ ಬಟ್ಟೆಗಳ ಮೇಲೂ 10% off, 15% off, 20% off ತನಕನೂ ಇತ್ತು. ಆ್ಯಂಡ್ ಇಲ್ಲಿ ನಾನು ಕೇಳಿರೋ ಪ್ರಕಾರ ಆಫರ್ಸ್ಗಳಂತೂ ಸಿಕ್ಕಾಪಟ್ಟೆ ಇರುತ್ತೆ ಅಂತ ಕೇಳಿದೆ ನಾನು, ಅಲ್ಲಿರೋರ ಹತ್ರನೂ ಕೇಳಿದೆ. ಸೊ ಎವ್ರಿ ಟೈಮ್ ಇಲ್ಲಿ ಆಫರ್ಸ್ ಇದ್ದೇ ಇರುತ್ತೆ ಅಂತ. ನನಗಂತೂ ಆಲ್ಮೋಸ್ಟ್ ಎಲ್ಲ ಡ್ರೆಸ್ಸಸ್ ಕೂಡ ಇಷ್ಟ ಆಯಿತು. ಕಂಪೇರ್ ಟು ಬೇರೆ ಕಡೆ ನಾವಿವಾಗ ಶಾಪ್ ಮಾಡೋದಕ್ಕಿಂತ ನನಗೆ ಇಲ್ಲಿ ತುಂಬ ಅಫೋರ್ಡಬಲ್ ಪ್ರೈಸ್ ಅಂತಲೂ ಅನಿಸ್ತು. ಹಾಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತಲೂ ಅನಿಸ್ತು. ಯೂಶಲಿ ನಾವು ಆನ್ಲೈನ್ ಶಾಪ್ ಮಾಡೋದ್ರಿಂದ ಈ ಥರ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡೋದು ಅಟ್ ಪ್ರೆಸೆಂಟಲ್ಲಿ ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ. ಸೊ ನಾನು ವಿಸಿಟ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಈ ಮಾರ್ಟ್ನ ವಿಸಿಟ್ ಮಾಡಿದ್ದು. ಯೂಶಲಿ ನಾನು ಹೋಗಿ ಶಾಪ್ ಮಾಡಲ್ಲ ಅಂಗಡಿಯಲ್ಲಿ, ನಾನು ತುಂಬ ಪ್ಯಾಂಪರಿಂಗ್ ಕಿಡ್ಡು. ಸೊ ಹಾಗಾಗಿ ನನಗೆ ಪ್ರತಿಯೊಂದೂ ನಮ್ಮ ಮನೆಯವರೇ ತಂದ್ಕೊಬಂದು ಕೊಡ್ತಾರೆ. ಅಂದರೆ ಅಪ್ಪ ಆಗಿರ್ಬೋದು, ಅಮ್ಮನೇ ಯೂಶಲಿ ಹೋಗಿ ಶಾಪ್ ಮಾಡ್ಕೊಂಡು ಬರೋದು. ನಾನು ಶಾಪಿಗೆ ಹೋಗಿ ಪರ್ಚೇಸ್ ಮಾಡೋದು ಸಿಕ್ಕಾಪಟ್ಟೆ ಕಮ್ಮಿ. ಸೊ ಫಸ್ಟ್ ಫ್ಲೋರಲ್ಲಿ ಬೇಬಿ ಸೆಕ್ಷನ್ ಡ್ರೆಸ್ಸಸ್ ಕೂಡ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಆಪ್ಷನ್ಸ್ ಇತ್ತು. ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಕ್ಯೂಟ್ ಕ್ಯೂಟ್ ಡ್ರೆಸ್ಸಸ್ ಎಲ್ಲ ಇತ್ತು. ಸೊ ಅದು ಗ್ರೌಂಡ್ ಫ್ಲೋರಲ್ಲಿ ಫುಲ್ ಇರುತ್ತೆ. ಆ್ಯಂಡ್ ಫಸ್ಟ್ ಫ್ಲೋರಿಗೆ ಬಂದರೆ ಅಲ್ಲಿ ಬರೀ ಫುಲ್ ಮೆನ್ ಸೆಕ್ಷನ್ ಡ್ರೆಸ್ಸಸ್ ಇರುತ್ತೆ. ಮೆನ್ಸ್ ಮತ್ತು ಬಾಯ್ಸ್ ಸೆಕ್ಷನ್, ಚಿಕ್ಕ ಮಕ್ಕಳದ್ದು ಬಾಯ್ಸ್ ಸೆಕ್ಷನ್ ಡ್ರೆಸ್ಸಸ್ ಇರುತ್ತೆ. ಹಾಗೆ ಫುಟ್ವೇರ್ ಕಲೆಕ್ಷನ್ಸ್ ಕೂಡ ಇತ್ತು. ಆ್ಯಂಡ್ ನಮ್ಮ ಹುಡುಗಿರ್ದು ಬ್ಯಾಗ್ ಕಲೆಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಒಂದಕ್ಕೊಂದ ಒಂದು ಬ್ಯಾಗ್ ತುಂಬಾ ಇಷ್ಟ ಆಯಿತು. ಬ್ಯಾಗ್ ಲವರ್ಸ್ ಯಾರು ಇದ್ದರೆ ಅವ್ರು ಪರ್ಚೇಸ್ ಮಾಡ್ಬೋದು. ನಾನು ಯೂಶ್ವಲಿ ಇಲ್ಲ, ಸೊ ಹಾಗಾಗಿ ನಾನು ಪರ್ಚೇಸ್ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ಕಿಚನ್ಸ್ ಐಟಮ್ಸ್ ಸಿಕ್ಕಾಪಟ್ಟೆ ಇತ್ತು. ಲೈಕ್ 2 ಬರ್ನರ್ ಸ್ಟವ್ ಆಗಿರ್ಬೋದು, ಕುಕ್ಕರ್ ಐಟಮ್ಸು, ಪ್ಯಾನು ಮತ್ತು ಮಿಕ್ಸಿ ಆಗಿರ್ಬೋದು. ಸೊ ಇದೆಲ್ಲ ಫಸ್ಟ್ ಫ್ಲೋರಲ್ಲಿ ಇರುವಂಥ ಸೆಕ್ಷನ್ಸ್ಗಳು. ಸಿಕ್ಕಾಪಟ್ಟೆ ವೆರೈಟಿ ಆಫ್ ಕಲೆಕ್ಷನ್ಸ್, ಹಾಗೆ ಆಫರ್ ಪ್ರೈಸಲ್ಲಿ ಆ್ಯಂಡ್ ತುಂಬ ಕಮ್ಮಿ ಪ್ರೈಸಲ್ಲಿತ್ತು. ಹಾಗೆ ಸೆಕೆಂಡ್ ಫ್ಲೋರಿಗೆ ಹೋದರೆ ಅಲ್ಲಿ ಬರೀ ಅಡುಗೆ ಮನೆದು ಫುಲ್ಲು ಪ್ಲೇಟ್ಸು, ಗ್ಲಾಸು, ಅದಾದಮೇಲೆ ಸ್ಟೋರ್ ಬಾಕ್ಸಸ್ಸು, ಸೊ ಈ ಥರ ಐಟಮ್ಸ್ ಎಲ್ಲ ಇತ್ತು. ಹಾಗೆ ಡಸ್ಟ್ಬಿನ್ನಲ್ಲಿ ವೆರೈಟಿ ಆಫ್ ಡಸ್ಟ್ಬಿನ್ ಇದೆ and costly cheap rate dustbins ಎಲ್ಲ ಇದೆ ಅಂತ ನನಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು. ಯಾಕಂದರೆ ನಾನು ಯೂಶ್ವಲಿ ಹೋಗಲ್ಲ, ಸೊ ಹಾಗಾಗಿ. ಆ್ಯಂಡ್ ಕೆಲವೊಂದು ಕ್ಯೂಟ್ ಕ್ಯೂಟ್ ಐಟಮ್ಸ್ ಇತ್ತು. ಲೈಕ್ ಈ ಮಕ್ಕಳಿಗೆ ತಟ್ಟೆಯಲ್ಲಿ ಏನಾದರೂ ಡೆಕೋರೇಟಿವ್ ಮಾಡಿ ಕೊಡಬೇಕು ಸಾಸ್ ಜೊತೆಗೆ ಅಂತ ಹೇಳಿದಾಗ ಅದಕ್ಕೆ ಸಪ್ರೇಟ್ ಪ್ಲೇಟ್ಸ್ ಎಲ್ಲ ಇದೆ. ಸೊ ಈ ಥರದ್ದೆಲ್ಲ ನನಗೆ ಯೂಶ್ವಲಿ ಗೊತ್ತಿರಲಿಲ್ಲ. ಹುಡುಗಿಯರಿಗೆ ಯೂಶ್ವಲಿ ಗೊತ್ತಿರಲ್ಲ. ಲೈಕ್ ವುಮೆನ್ಸ್ ಆದಮೇಲೆ, ಲೈಕ್ ಮ್ಯಾರೇಜ್ ಲೈಫ್ ಶುರು ಆದಮೇಲೆ ಗೊತ್ತಾಗುತ್ತೆ ಅಂತ ಅನಿಸುತ್ತೆ, ಲೈಕ್ ಕಿಚನ್ಗೆ ಎಂಟ್ರ್ ಆದಾಗ. ಸೊ ಈ ಥರದಕ್ಕೆಲ್ಲ ನಾನು ಯಾವತ್ತೂ ಹೋಗಿರಲಿಲ್ಲ, ನಮ್ಮಮ್ಮನೇ ತೊಗೊಬರ್ತಾ ಇದ್ದಿದ್ದು. ಬಟ್ ನಾನು ಕರ್ಕೊಂಡು ಹೋಗ್ತಾಯಿದ್ದೆ ಅಂಗಡಿಗೆ, ಬಟ್ ನಾನು ಯೂಶ್ವಲಿ ಪರ್ಚೇಸ್ ಮಾಡ್ತಾ ಇರಲಿಲ್ಲ. So for the first time so ಇದನ್ನೆಲ್ಲ ನೋಡಬೇಕಾದ್ರೆ ಅನಿಸ್ತಾಯಿತ್ತು, ಇಷ್ಟೊಂದೆಲ್ಲ ಐಟಮ್ಸ್ ಇದೆ, ಇಷ್ಟೊಂದೆಲ್ಲ ಕಿಚನ್ ಡೆಕೋರೇಟ್ ಮಾಡ್ತಾರೆ ಅಮ್ಮಂದರು ಅಂತ ಆವಾಗಲೇ ಗೊತ್ತಾಗಿದ್ದು. ಗ್ಲಾಸ್ ಐಟಮ್ಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಅದರಲ್ಲೂ ಕ್ಯೂಟ್ ಕ್ಯೂಟ್ ಐಟಮ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇಲ್ಲಂತೂ ಕೆಲವೊಂದು ಕ್ಯೂಟ್ ಗ್ಲಾಸಸ್ನ ನೋಡಿದೆ, ತುಂಬ ಅಂದರೆ ತುಂಬ ಚಿಕ್ಕ ಗ್ಲಾಸಸ್ಸು. ಸೊ ಅದೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ವಿಶಾಲ್ ಮಾರ್ಟ್ ಬಂದು ಒನ್ ಸ್ಪಾಟ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಪ್ರತಿ ಒಂದು ಐಟಮ್ಸು ಅಲ್ಲಿದೆ. ಬೆಡ್ ಆಗಿರ್ಬೋದು, ಮ್ಯಾಟ್ಸ್ ಆಗಿರ್ಬೋದು, ಕುಷನ್ಸ್ ಆಗಿರ್ಬೋದು, ಹಾಗೆ ಪಿಲ್ಲೋಸ್ ಕೂಡ ಇದೆ. ತುಂಬಾ ಸಾಫ್ಟ್ ಸಾಫ್ಟ್ ಪಿಲ್ಲೋಸ್ ಕೂಡ ಇಲ್ಲಿ ಅವೈಲಬಲ್ ಇದೆ. ಹಾಗೆ ಇಲ್ಲಿ ಬರೀ ಈ ಥರ ಐಟಮ್ಸ್ ಅಲ್ಲದೆ ಗ್ರಾಸರೀಸ್ ಕೂಡ ಸಿಗುತ್ತೆ. ಸೊ ಅದು ಕೂಡ ತುಂಬ ಕಮ್ಮಿ ಪ್ರೈಸಲ್ಲಿ ಗ್ರಾಸರೀಸ್, ಮನೆಗೆ ಪ್ರತಿಯೊಂದು ಗ್ರಾಸರೀಸ್ ಐಟಮ್ ಆಗಿರ್ಬೋದು ಅಥವಾ ಲಿಕ್ವಿಡ್ ಐಟಮ್ಸ್ ಲೈಕ್ ಆ ಥರದ್ದು ಕೂಡ ಇಲ್ಲಿ ಅವೈಲಬಲ್ ಇದೆ. ಅದನ್ನು ತುಂಬಾ ಕಡಿಮೆ ಪ್ರೈಸಲ್ಲಿ ಅವೈಲಬಲ್ ಇದೆ. ಆ್ಯಂಡ್ ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ತಿಕ್ಕಾಗಿತ್ತು. ಸೊ ನಾವಿಲ್ಲಿ ಕೆಲವೊಂದು ಐಟಮ್ಸ್ ಅಷ್ಟನ್ನ ಪರ್ಚೇಸ್ ಮಾಡಿದ್ವಿ. ಸೊ ಎಲ್ಲ ಐಟಮ್ಸ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ನಾವು ಸ್ಟೋರ್ ಬಾಕ್ಸಸ್ನ ಕಡೆ ಕೆಲವೊಂದು ಕಡೆ ಪರ್ಚೇಸ್ ಮಾಡ್ತೀವಿ, ಲೈಕ್ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ ಅಂತ. ನಾವು ಇದರಲ್ಲೂ ಕೂಡ ಪರ್ಚೇಸ್ ಮಾಡ್ಬೋದು, ಇಲ್ಲೂ ಕೂಡ ಕಮ್ಮಿ ಪ್ರೈಸಲ್ಲೇ ಸಿಗುತ್ತೆ. ಸೊ ಟೋಟಲಾಗಿ ನಾವಿಲ್ಲಿ ಪರ್ಚೇಸ್ ಮಾಡಿದ್ದು ಲೈಕ್ ಗ್ಯಾಸ್ ಸ್ಟವ್ ಮತ್ತು ಕುಕ್ಕರ್ ಮತ್ತು ಚಿಕ್ಕ ಡಸ್ಟ್ಬಿನ್, ಹಾಗೆ ಕೆಲವೊಂದು ಫ್ರೈ ಪ್ಯಾನ್ ಐಟಮ್ಸ್ ಎಲ್ಲ ಬೇಕಿತ್ತು. ಸೊ ಅದನ್ನು ಪರ್ಚೇಸ್ ಮಾಡಿದ್ವಿ.
ಈಗ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಸೊ ಸ್ವಲ್ಪ ಟಯರ್ಡ್ ಆಯಿತು. ಸೊ ಹಾಗಾಗಿ ಆ್ಯಪಲ್ ತಿಂತಾ ಇದ್ದೀನಿ. ಊಟ ಮಾಡ್ಕೊಂಡು ಹೋಗಿದ್ದು, ಬಟ್ ಅಂದ್ರೂ ಹೊಟ್ಟೆ ಹಸಿವಾಗ್ತಾಯಿತ್ತು. ಸೊ ಹಾಗಾಗಿ ನಮ್ಮಮ್ಮ ಇಲ್ಲಿ ಆ್ಯಪಲ್ ಕಟ್ ಮಾಡಿಕೊಡ್ತಾ ಇದ್ದಾರೆ. <laughs> ಸೊ ಆ್ಯಪಲ್ ಕಟ್ ಮಾಡಿಕೊಡ್ತಾ ಇದ್ದಾರೆ, ನಾನು ತಿಂತಾ ಇದ್ದೀನಿ. ಗೈಸ್, ನಮ್ಮನೇಲಿ ನಮ್ಮಮ್ಮ ಪಾತ್ರೆ ತೊಗೊತಾರೆ, ಸಿಕ್ಕಾಬಟ್ಟೆ ಪಾತ್ರೆಗಳು ತೊಗೊತಾರೆ. ಹಂಗಂಗೆ ಎತ್ಬಿಟ್ಟು ಹಿಂಗೆ ಚೀಲದಲ್ಲಿ ಹಾಕ್ಬಿಟ್ಟು ಹಿಂಗೆ ಇಡೋದು, ಯೂಸ್ ಆಗಲ್ಲ ಏನಲ್ಲ. ನಮ್ಮನೇಲಿ ಚಿಕ್ಕ ಚಿಕ್ಕ ವಸ್ತುಗಳು ಜಾಸ್ತಿ ಇದಾವೆ ಗೈಸ್ ನನಗೋಸ್ಕರ. ಇಲ್ಲಿ ನೋಡಿ ಎಷ್ಟು ಚಿಕ್ಕ ಬಕೆಟ್ ಇದೆ, ಈ ಥರ ಚಿಕ್ಕ ಬಕೆಟ್. ದೊಡ್ಡದು ಇದೆ, ಲೈಕ್ ನಾವು ಹಬ್ಬ ಮಾಡಿದಾಗೆಲ್ಲ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಈ ಚಿಕ್ಕದನ್ನು ತೊಗೊಂಬಂದು ಇಟ್ಟಿರೋದು, ಸುಮ್ಮನೆ ಏನಾದರೂ ಉಪ್ಪಿನಕಾಯಿ ಈ ಥರದನ್ನ ಹಾಕೋಕ್ಕೆ ಈ ಚಿಕ್ಕದನ್ನ ತೊಗೊಂಬಂದು ಇಟ್ಕೊಳೋದು. ಚಿಕ್ಕ ಚಿಕ್ಕ ವಸ್ತು ನಮ್ಮ ಮನೇಲಿ ಜಾಸ್ತಿ. ಇನ್ನೊಂದಿದೆ, ತೋರಿಸ್ತೀನಿ ಬನ್ನಿ. ನಾವಲ್ಲಿ ಶಾಪಲ್ಲಿ ಒಂದು ನೋಡಿದ್ವಲ್ಲ ಗ್ಲಾಸಸ್ಸು, ಚಿಕ್ಕ ಚಿಕ್ಕ ಗ್ಲಾಸಸ್ ನೋಡಿದ್ವಲ್ವ ಶಾಪಲ್ಲಿ ಪುಟ್ ಪುಟ್ಟ ಅಂಗಡಿದು, ಆ ಥರದನ್ನ ನಾನು ಮುಂಚೆ ಒಂದು ಆರ್ಡ್ರ್ ಮಾಡಿದ್ದೆ. ಆದರೆ ಚಿಕ್ಕದೇನೆ, ಬಟ್ ಡಿಸೈನ್ ಡಿಫ್ರೆಂಟ್, ಫಿಶ್ ಥರ ಡಿಸೈನ್ ಇದು. ಇಲ್ಲಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಪುಟ್ ಪುಟ್ಟದಾಗಿ, ಇಷ್ಟೇ ಪುಟ್ಟದು. ಸೊ ಇದು ಬಂದು ಫುಲ್ ಫಿಶ್ಶಿಗೆ ಇರುತ್ತಲ್ಲ, ಸೊ ಆ ಥರ ಡಿಸೈನ್ ಇದು. ಆ್ಯಂಡ್ ಸ್ಟ್ಯಾಂಡ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಕ್ಯೂಟಾಗಿ ಚೆನ್ನಾಗಿದೆ ಇದು. ಸೊ ಈ ಥರ ಬರುತ್ತೆ ಫಿಶ್ ಡಿಸೈನ್ ಫುಲ್ಲು. ಸೊ ಚೆನ್ನಾಗಿದೆ. ಸೊ ನಂಗೆ ಈ ಥರ ಚಿಕ್ಕ ಚಿಕ್ಕ ಐಟಮ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಾನು ಯೂಸ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ತಗೊಂಡು ಇಟ್ಕೊಳ್ಬೇಕು ಮನೆಯಲ್ಲಿ. ಸೊ ಆ ಥರ ಜಾಸ್ತಿ ಈ ಥರ ತಗೊಂಡು ಇಟ್ಕೊತಾ ಇರ್ತೀನಿ ಮನೆಯಲ್ಲಿ. ಸೊ ಇದು ಸೆಟ್ ಆಫ್ 6 ಬರುತ್ತೆ. ಪ್ರೈಸ್ ಎಷ್ಟು ಅಂತ ಗೊತ್ತಿಲ್ಲ, ಬಟ್ ಇದನ್ನು ನಾನು ಆನ್ಲೈನಲ್ಲೇ ಶಾಪ್ ಮಾಡಿದ್ದು. ಈಗ ನಮ್ಮಮ್ಮ
ಸೌಟುದು.
ತಿನ್ನೋಕ್ಕೇನಾದರೂ ಕೊಡು ಅಂದರೆ ಏನೂ ಇಲ್ಲ, ಹೋಗಿ ತೊಗೊಂಬ ಅಂತ ಗಾಡಿ ಕೀ ಕೊಡ್ತಾ ಇದ್ದಾರೆ. ಏನಾದರೂ ಕೇಳಿದ್ರೆ ಹಿಂಗ ನೀವು ಮಾಡೋದು
ಆಮೇಲೆ ನಿಮ್ಮ ಮನೆ ತಗೊಬಂದು ಮಡಿಕೊಳ್ಳೋರಿ, ಇವಾಗ ತಗೊಂಡ್ ಬನ್ರಿ ತಿನ್ನೋದು.
ನೋಡಿ. ಬನ್ನಿ ಇವಾಗ ಹೋಗಿ ಏನಾದರೂ ಸ್ನ್ಯಾಕ್ಸ್ ತೊಗೊಂಬರೋಣ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲೇ ಒಂದು ಬೇಕ್ರಿ ಇದೆ, ಸೊ ಅಲ್ಲಿ ಚೆನ್ನಾಗಿ ಸಿಗುತ್ತೆ ಎಲ್ಲಾನು. ಅದರ ಮಾತ್ರ ಚೆನ್ನಾಗಿದೆ. ಬೆಳಿಗ್ಗೆಯಿಂದ ಮಳೆ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಹನಿ ಹನಿ ಮಳೆ ಬರ್ತಾಯಿದೆ, ಜಾಸ್ತಿ ಏನು ಬರ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ. ಸೊ ಈಗ ಬನ್ನಿ ಹೋಗುವ. ಇವಾಗ ನಾನು ನನ್ನ ಮಿಲ್ಕಿಲಿ ಹೋಗ್ತಾ ಇಲ್ಲ, ನನ್ನ ಗಾಡೀಲಿ ಹೋಗ್ತಾ ಇದ್ದೀನಿ, ಬ್ರೌನಿಲಿ ಹೋಗ್ತಾ ಇದ್ದೀನಿ. ಸೊ ಅದು ಆ್ಯಕ್ಚುಲಿ ನನ್ನ ಗಾಡಿ ಅಲ್ಲಿದೆ ಅಲ್ವಾ, ಬ್ರೌನ್ ಕಲರ್ದು, ಅದು ನನ್ನ ಗಾಡಿ. ಬಟ್ ಈಗ ನಾನು ಕಾರ್ ತೊಗೊಂಡ್ಮೇಲೆ ನನಗೆ ಗಾಡಿ ಯೂಸ್ ಇಲ್ಲ ಅಲ್ಲ, ಸೊ ಹಾಗಾಗಿ ಗಾಡಿನ ಪಪ್ಪನಿಗೆ ಕೊಟ್ಟಿದ್ದೀನಿ. ಸೊ ಪಪ್ಪ ಅದೊಂದು ಗಾಡಿ ಇತ್ತು ವೈಟ್ ಕಲರು, ಸೊ ಅವ್ರು ಅದನ್ನ ಸೇಲ್ ಮಾಡಿಬಿಟ್ರು. ಸೊ ಏನಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು.
ನನ್ನ ಗಾಡಿನೇ ಇತ್ತಲ್ವ, ಸೊ ಆದರೆ ನಾನು ಕಾರ್ ಓಡಿಸ್ಕೊತೀನಲ್ಲ, ಸೊ ನೀವು ಗಾಡಿ ಓಡಿಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವ್ರ ಗಾಡಿನ ಸೇಲ್ ಮಾಡಿ ನನ್ನ ಗಾಡಿನ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ನಾನು ಮಿಲ್ಕಿ ಓಡಿಸ್ತೀನಿ. ಸೊ ಈಗ ನನ್ನ ಗಾಡೀಲಿ ಹೋಗೋಣ ಬನ್ನಿ, ಚೆನ್ನಾಗಿರುತ್ತೆ. ಸೊ ಇದೇ ನನ್ನ ಗಾಡಿ ಗೈಸ್, ನನಗೆ ಲಕ್ಕಿ ಚಾಮಿಯೋಳು. ಇದು ಕೂಡ ನನ್ನ ಬರ್ಡೇಗೆ ತೊಗೊಂಡಿದ್ದು. ಆಲ್ಮೋಸ್ಟ್ ಈಗ 2018ರಲ್ಲಿ ತೊಗೊಂಡಿದ್ದು. ಈಗ 2024 ಫೆಬ್ರವರಿ ಆಲ್ರೆಡಿ ಆಗೋಗಿದೆ. ಸೊ 6 ಇಯರ್ಸ್ ಆಗಿದೆ ಈ ಗಾಡಿ ತೊಗೊಂಡು. ಇನ್ನೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ಫುಲ್ ಸ್ನ್ಯಾಕ್ಸ್ ತೊಗೊಂಬಂದಿದ್ದೀನಿ. ಏನೇನು ತೊಗೊಂಬಂದಿದ್ದೀನಿ ಗೊತ್ತಾ? ಒಂದು ಪ್ಯಾಕೆಟ್ ರಸ್ಕು, ಆಮೇಲೆ ಇದು ವೆಜ್ ಪಫ್, ಇದು ನನಗೆ ಮಾತ್ರ ಒಂದೇ ಒಂದು ತೊಗೊಂಡು ಬಂದಿದ್ದೀನಿ. ಹಾಗೆ ಇಲ್ಲಿ ಕೇಕ್ ತೊಗೊಬಂದಿದ್ದೀನಿ 2 ಪೀಸ್. ಅದಾದಮೇಲೆ ಇದು ಬ್ರೆಡ್ ಟೋಸ್ಟ್ ಮತ್ತು 1 ಪೌಂಡ್ ಬ್ರೆಡ್. ಸೊ ಇಷ್ಟು ತೊಗೊಬಂದಿರೋದು. ನಾನೀಗ ಪಪ್ಸ್ ತಿಂತಾ ಇದ್ದೀನಿ. ನಮ್ಮಮ್ಮ ಏನು ತಿಂತಾ ಇದ್ದಾರೆ?
Bread roast.
ಚೆನ್ನಾಗಿದೆಯಾ? ಚೆನ್ನಾಯ್ತಾ?
ಖಾರ ಚೆನ್ನಾಗಿ.
ಫಸ್ಟ್ ಟೈಮ್ ಅಂಗಡಿಯಲ್ಲಿ ಬ್ರೆಡ್ ರೋಸ್ಟ್ ತಂದಿರೋದು. ಯೂಶ್ವಲಿ ಎಗ್ ಪಫ್ ಮತ್ತು ಇದು ಏನದು ಬ್ರೆಡ್ ಕೇಕ್ ಜಾಸ್ತಿ ತರೋದು. ಬ್ರೆಡ್ ಟೋಸ್ಟ್ ನಾನು ಯಾವಾಗಲೂ ತಂದಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ತಂದಿರೋದು.
ಚೆನ್ನಾಗಿದೆ,
ಚೆನ್ನಾಗಿದೆಯಾ? ಚೆನ್ನಾಗಿದೆ.
ಒಳ್ಳೆ ಖಾರ ಆಗಿ ಚೆನ್ನಾಗಿದೆ.
ಹೌದಾ? ವೆಜ್ ಪಫ್ ನಾನು ಯಾವತ್ತೂ ತಂದಿಲ್ಲ, ಇದೇ ಫಸ್ಟ್ ಟೈಮ್ ತಂದಿರೋದು. ಇಷ್ಟು ಉದ್ದ ಇರುತ್ತೆ ವೆಜ್ ಪಫ್ ಅಂತ ಇದೆ ಫಸ್ಟ್ ಟೈಮ್ ಗೊತ್ತಾಗಿದ್ದು ನನಗೆ. ತುಂಬ ಉದ್ದ ಇದೆ. ನಾನು ಯೂಶ್ವಲಿ ಎಗ್ ಪಫ್ ತಿನ್ನೋದು. ಸೊ ಅದಕ್ಕೆ ಇವತ್ತು ವೆಜ್ ಪಫ್, ಯಾಕಂದರೆ ಇವತ್ತು ಮಂಡೇ, ಹಾಗಾಗಿ ಸೊ ನಾನ್ ವೆಜ್ ತಿನ್ನೋಕ್ಕಿಲ್ಲ, ಸೊ ವೆಜ್ಜೇ ತಿನ್ನಬೇಕು. ಹಾಗಾಗಿ ವೆಜ್ ಪಫ್ ತೊಗೊಂಬಂದಿದ್ದು. ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಇರಬೇಕು ಗೈಸ್, ಇಲ್ಲಾಂದರೆ ಬೋರ್ ಆಗುತ್ತೆ. ಏನಾದರೂ ತಿನ್ನೋಕ್ಕಿರ್ಬೇಕು ಮನೇಲಿ, ಅಲ್ಲ ಅಮ್ಮ? ನಮ್ಮಮ್ಮನೂ ಅಷ್ಟೇ, ಎಷ್ಟು ತಿಂಡಿ ಪೋತಿನೇ
ಸುಮ್ ತಿಂತಾ ಇರೋದಕ್ಕೆ.
ಸುಮ್ಮ ತಿಂತಾ ಇರ್ತಾರೆ, ಇರಬೇಕು ಏನಾದರೂ.
ಚಟ್ನಿ, ನಿಪ್ಪಟ್ಟು ಎಲ್ಲ ತಿಂತೀವಿ ನಾವೇನು, ಇವ್ರುಗಳು ತಿನ್ನಲ್ಲ.
ನಾನು ತಿನ್ನಲ್ಲ,
ನಾನು ಸುಮ್ಮನೆ ಹೋಯ್ತಾ ಬರ್ತಾ ತಿಂತಾ ಇರ್ತೀನಿ.
ತಿಂತಾ ಇರ್ತಾರೆ. ಮತ್ತು ಅವ್ರಿಗೆ ಸ್ವೀಟ್ ಇಷ್ಟ ಭಾರಿ. ನನಗದೇ ಡೌಟ್, ಅವ್ರಿಗೆ ಸ್ವೀಟ್ ಇಷ್ಟ, ನನಗೂ ಮೇ ಬಿ ಇಷ್ಟ ಇರಬೇಕಲ್ಲ ಸ್ವೀಟ್ ಅಂತ. ಬಟ್ ನಮ್ಮ ಮನೇಲಿ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸ್ವೀಟ್ ಇಷ್ಟ ಇಲ್ಲ. ಡೆಡ್ ಆಪೋಸಿಟ್ ನಾನು ಸ್ವೀಟಿಗೆ. ಸೊ ಬಟ್ ಇದೆಲ್ಲ ತಿಂತೀನಿ, ಚೆನ್ನಾಗಿರುತ್ತೆ ಅಂತ.
ಆಚೆ ಮಳೆ ಬರ್ತಾಯಿತ್ತು. ಸೊ ಅದನ್ನು ನೋಡ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.